Good morning, Mohitha real estate ಸ್ವಾಗತ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಎಪ್ಪತ್ತು ಕುಂಟೆ ಆರ್ ಟಿ ಸಿ. ಮಳವಳ್ಳಿಯಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಪ್ಯೂರ್ ರೆಡ್ ಸಾಯಿಲು, ಒಂದು ಬೋರ್ವೆಲ್ ಇದೆ. ಎಲ್ಲ ಮಳೆ ಬಿದ್ದು ಎಲ್ಲ ಬೆಳಕಬಿಟ್ಟೈತೆ, ಉಳಿಸಿಲ್ಲ, ಉಳಿಸ್ತಾರೆ ಇವಾಗ. ಸೂಪರ್ ಆಗೈತೆ ಜಾಗ. ಇದೊಂದು ಹನ್ನೆರಡು ಅಡಿ ರೋಡ್ ಇದೆ. ತಾರ್ ರೋಡಿಂದ ಒಂದು ನೂರು ಮೀಟ್ರ್ ಆಗುತ್ತೆ, ನೂರರಿಂದ ಇನ್ನೂರು ನೂರೈವತ್ತು ಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಸೂಪರ್ ಆಗೈತೆ, ಒಳ್ಳೆ ನೀರಿದೆ. ಸಾಯಿಲ್ ಬಂದ್ಬಿಟ್ಟು ನೋಡಿ, ಅಲ್ಲಿ ಉತ್ತಿದೆ ನೋಡಿ, ಆ ಥರ ಸಾಯಿಲ್, ರೆಡ್ ಸಾಯಿಲು. ಉಳುಮೆ ಮಾಡಿಲ್ಲ, ಇವಾಗ ಮಾಡಿಸ್ತಾರೆ. ಒಂದು ಬೋರ್ ಇದೆ, ನೀರು ಚೆನ್ನಾಗಿದೆ. ಜಾಗ ಮಾತ್ರ ಚೆನ್ನಾಗೈತೆ. ಮಳವಳ್ಳಿಯಿಂದ ಹನ್ನೆರಡು ಕಿಲೋಮೀಟ್ರು, ಎಪ್ಪತ್ತು ಕುಂಟೆ, ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಿದ್ದಾರೆ ಕುಂಟೆ, ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇಲ್ಲಿವರೆಗೂ ಬರುತ್ತೆ ಜಮೀನು. ಪಕ್ಕದಲ್ಲೇ ಬೆಂಗಳೂರು ತೋಟ ಮಾಡ್ಕೊಂಡವ್ರೆ. ರೋಡ್ ನೋಡಿ, ಅಲ್ಲಿವರೆಗೂ ಬರುತ್ತೆ, ಅಲ್ಲಿ ನಿಂತಿರಲ್ಲ ಅಲ್ಲಿವರೆಗೂ ಬರುತ್ತೆ. ಎಪ್ಪತ್ತು ಕುಂಟೆ ಇದೆ. ಕೆಳಗಡೆ ಅಡಿಕೆ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ ನೋಡಿ. ಸೂಪರ್ ಆಗೈತೆ ಜಾಗ. ಡಾಂಬಾರ್ ರೋಡಿಂದ ಒಂದು ನೂರು ಮೀಟ್ರು, ನೂರೈವತ್ತು ಮೀಟ್ರ್ ಆಗ್ಬೋದು. ಆ ಫಾರ್ಮಲ್ಲಿ ಈ ಫಾರ್ಮಲ್ವರೆಗೂ.